ಕೋಟೆ ವೀಕ್ಷಿಸಲು ಅಮೆರಿಕದ ಫ್ಲೋರಿಡಾದಿಂದ ಬಂದ ಶ್ವೇತಾ. ಚಿತ್ರದುರ್ಗದ ಹಾಗೂ ಕೋಟೆ ಇತಿಹಾಸವನ್ನ ತೋರಿಸಿ ಹೇಳಿ ಅರ್ಥ ಮಾಡಿಸಲು ಅಮೆರಿಕದ ಫ್ಲೋರಿಡಾ ನಿವಾಸಿ ಶ್ವೇತಾ ಕುಟುಂಬದ ಜೊತೆ ಕೋಟೆಯನ್ನ ಸುತ್ತಿದ್ದು, ಕೋಟೆ ನೋಡಿ ಓಬವ್ವನ ಇತಿಹಾಸ ಶೌರ್ಯ ತಿಳಿದು ಉಬ್ಬೆರಿಸುತ್ತಾ ತುಂಬಾ ಚೆನ್ನಾಗಿದೆ ಎಂದು ಹೇಳಿದ್ರು.
ಕತೆ ಕೇಳಿದ್ದುಂಟು, ಬಟ್ ರಿಯಾಲಿಟಿಯಾಗಿ ನೋಡಿಲ್ಲ ಅಷ್ಟೇ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಹಾಗೆ ನನ್ನ ಮಗನೂ ನೋಡಲಿ, ಮತ್ತು ಮಗಳು ಮತ್ತು ಅಳಿಯ ಅವರೆಲ್ಲ ಬಂದು ನೋಡಲಿ, ನಮ್ಮ ಕೋಟೆ ಎಲ್ಲ ಹೇಗಿದೆ, ನಮ್ಮ ಇದು ಹಿಸ್ಟ್ರಿ ಹೇಗಿದೆ ಅಂತ ಭಾಳ ಇಂಟ್ರೆಸ್ಟ್ ಇದೆ ಅವರಿಗೆ. ಅದಕ್ಕೋಸ್ಕರ ಕರ್ಕೊಂಡು ಬಂದೆ ಇವತ್ತು.
ಯಾವ ಊರಿಂದ ಬಂದಿರು?
ನಾವು ಅಮೇರಿಕಾಯಿಂದ, ಫ್ಲೋರಿಡಾ ಅಂತ ಬಂದಿರೋದು. ಕೋಟೆ ನೋಡಿನಾ? ಕೋಟೆ ನೋಡಿ ತುಂಬ ಸಂತೋಷ, ಹಿಸ್ಟ್ರಿ ಜ್ಞಾಪಕ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಈ ಬೆಟ್ಟ ಗುಡ್ಡ ಎಲ್ಲ ನೋಡಿದ್ರೆ ಏನು ಗೊತ್ತಾಗಲ್ವಲ್ಲ. ಈ ಥರ ನಮಗೆ ಗೈಡ್ಗಳು ಸಿಕ್ಕಿದ್ರೆ ತುಂಬ ಸಂತೋಷ, ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಚಿತ್ರದುರ್ಗದ ಅಷ್ಟೇ ನಿಮಗೆ
ಚಿತ್ರದುರ್ಗದ ಕೋಟೆ ಅಂದರೆ ಒನಕೆ ಓಬವ್ವ ಮಾತ್ರ ನೆನಪಿದೆ. ಅದು ಬಿಟ್ಟರೆ ವಿಜಯನಗರ ಸಾಮ್ರಾಜ್ಯ ಅದೆಲ್ಲ ಸ್ವಲ್ಪ ಕತೆಗಳೆಲ್ಲ ಮರ್ತೋಗಿದೆ. ಯಾಕಂದರೆ 30-35 ವರ್ಷ ಆಯ್ತಲ್ವ ಅದನ್ನೆಲ್ಲ ಓದಿ. ಸೊ ಈಗೆಲ್ಲ ಸ್ವಲ್ಪ ಜ್ಞಾಪಕ ಬರುತ್ತೆ. ಸೊ ನೆನ್ಸ್ಕೊಂಡಾಗ ಅಂದ್ಕೊಂಡ್ವಿ, ಒಂದು ವಾರದ ಮುಂಚೆ ಇಲ್ಲಿ ಬರೋಕ್ಕೆ ಮುಂಚೆ ಸ್ನೇಹಿತರ ಹತ್ರ ಎಲ್ಲ ಹೇಳ್ತಾ ಇದ್ವಿ, ಏನೋ ಹಾಗೆ ನಮ್ಮ ಒನಕೆ ಓಬವ್ವ ಒಬ್ಬೊಬ್ಬರ ತಲೆ ಒಡೆದು ಒಡೆದು ಬಿಡ್ತಾ ಇದ್ರು ಅಂತ. ಒಳಗಡೆ ಬರಬೇಕಾದ್ರೆ ಗೊತ್ತಾಗ್ತಾ ಇರ್ಲಿಲ್ಲ, ಸೈನಿಕರು ಅನ್ಕೊಂಡ್ರು ಎಲ್ಲ ಒಳಗೆ ಹೋಗ್ತಾ ಇದ್ದಾರೆ ಅಂತ. ಆಮೇಲೆ ಗೊತ್ತಾಯ್ತು ಎಲ್ಲರ ತಲೆನೂ ಕಡಿತಾ ಇದೆ ಅಂತ. ಸೊ ಒಂಥರ ಇಂಪ್ರೆಸಿವ್ ಅಲ್ವಾ, ತೋರಿಸ್ಬೇಕು ಮಕ್ಕಳಿಗೆ ಈ ಥರ ನಾವು ಇಲ್ಲಿ ಬೆಳೆದು ಬಂದಂಥ ಸ್ಥಳ ಎಲ್ಲ ಚೆನ್ನಾಗಿ ನೋಡಲಿ, ಇದನ್ನೆಲ್ಲ ಹಿಸ್ಟ್ರಿ ಇರಲಿ ಅಂತ ಅಂದ್ಬಿಟ್ಟು ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ನಾವು ಇನ್ನೂ ಏನು ಬೇಕಂತ ನೋಡಬೇಕು ಅಂತನಾ?
ಅನ್ಸುತ್ತೆ ನಿಮಗೆ?
ಫೆಸಿಲಿಟೀಸ್, <laughs> ಒಳ್ಳೆ ಫೆಸಿಲಿಟೀಸ್ ಅಂದರೆ ನಾನು ಇದುವರೆಗೂ ನೋಡಿಲ್ವಲ್ಲ, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ಗೊತ್ತಾಗತ್ತೆ, ಕುಡಿಯೋಕ್ಕೆ ನೀರು ಅವಶ್ಯಕತೆ, ಮತ್ತು ಸ್ವಚ್ಛ ಸ್ಥಳಗಳಿದ್ರೆ ಚೆನ್ನಾಗಿರುತ್ತೆ ನಮಗೆ ಹೋಗೋಕ್ಕೆ ಬರೋಕ್ಕೆ. ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಗೌರ್ಮೆಂಟ್ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಿದ್ರೆ ಈ ಲೈನು, ಈ ಕ್ರೌಡು ಎಲ್ಲ ಜಾಸ್ತಿ. ಸೊ ಅದನ್ನು ಸ್ವಲ್ಪ ಆರ್ಗನೈಸ್ ಮಾಡಬೇಕು. ಒಬ್ಬರ ಮೇಲೆ ಒಬ್ಬರು ನುಗ್ಕೊಂಡು ಒಳಗಡೆ ಬರೋದ್ ಬದಲು ಬೇರೆ ರೀತಿಯ ಅವಶ್ಯಕತೆಗಳನ್ನ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ನಿಮ್ಮ ಹೆಸರು ಮೇಡಮ್?
ಪುಷ್ಪ.
ಚಿತ್ರದುರ್ಗದಲ್ಲಿ ಇಂದು ಲೋಕಲ್ ಆಪ್ ಜೊತೆ ಮಾತನಾಡಿ ಪಾಳೆಗಾರರ ಇತಿಹಾಸ ತಿಳಿಯುತ್ತಾ ಅಳಿಯ ಮಗ ಮತ್ತು ಮಗನಿಗಾಗಿ ಕೋಟೆ ತೋರಿಸಲು ಅಮೆರಿಕದ ಫ್ಲೋರಿಡಾದಿಂದ ಬಂದಿದ್ದೇವೆ. ಓಬವ್ವನನ್ನ ನೆನೆದು ಖುಷಿಯಾಗುತ್ತದೆ ಎಂದು ತಿಳಿಸಿದ್ದಾರೆ.